Hi, good morning everyone. Gowdthi 's Kitchenಗೆ ಸ್ವಾಗತ. ನಾನು ನಿಮ್ಮ ನಂದಿನಿ ಮಾತಾಡ್ತಾ ಇದ್ದೀನಿ. ಇವತ್ತೆಲ್ರಿಗೂ ನಾನು ನಮ್ಮನೆಯಲ್ಲಿ ನನ್ನದೇ ರೀತಿಯಲ್ಲಿ ಒಂದು ಗ್ರೀನ್ ಕಲರ್ನಲ್ಲಿ ಸ್ಪೆಷಲಿ ಒಂದು ಡ್ರೈ ಗೋಬಿನ ಶೇರ್ ಮಾಡ್ತಾ ಇದ್ದೀನಿ. ಸೊ ನಾನು ಸುಮಾರು ಗೋಬಿ ರೆಸಿಪಿನ ತೋರಿಸಿದ್ದೀನಿ, ಬಟ್ ಇದು ನಮ್ಮನೆಯಲ್ಲಿ ಬಹಳನೇ ಟೇಸ್ಟಿಯಾಗಿ ಒಂಥರ ತಿಂತಾಯಿದ್ರೆ ಮತ್ತೆ ಮತ್ತೆ ತಿನ್ನಬೇಕು ಅನಿಸ್ಬೇಕು. ಅದು ಹೆಲ್ದಿಯಾಗೂ ಇರಬೇಕು, ಜೊತೆಗೆ ಟೇಸ್ಟಿಯಾಗೂ ಇರಬೇಕು. ಸೊ ಆ ಒಂದು ರೆಸಿಪಿನೇ ಇವತ್ತು ನಾನು ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ಸೊ ಯೂಶ್ವಲಿ ಮನೇಲಿ ನಾನು ಇದೇ ರೀತಿಯಲ್ಲೇ ಮಾಡೋದು. ಸೊ ನೀವು ಕೂಡ ಒಂದ್ಸಲ ಟ್ರೈ ಮಾಡಿ ಹೇಗಿತ್ತು ಅಂತ ಬೇಕಾದ್ರೆ ನಿಮಗೆ ಗೊತ್ತಾಗುತ್ತೆ, ಅಷ್ಟು ಅದ್ಭುತವಾಗಿರುತ್ತೆ. ಅದಕ್ಕೆಲ್ಲ ರೆಸಿಪಿ ಆಲ್ರೆಡಿ ನಿಮಗೆ ಕಾಣಿಸ್ತಾ ಇರಬೇಕು. ಸೊ ನಾನಿಲ್ಲಿ ಒಂದು ಗೋಬಿ, ಮೀಡಿಯಮ್ ಸೈಜ್ ಗೋಬಿನ ತೊಗೊಂಡು ಈ ಥರ ದಪ್ಪ ಸೈಜಲ್ಲಿ ಕಟ್ ಮಾಡಿಕೊಂಡು ಸ್ವಲ್ಪ ಅರಿಶಿನ, ಸ್ವಲ್ಪ ಉಪ್ಪು ಹಾಕಿ ಬಿಸಿನೀರಲ್ಲಿ ಒಂದು ಕುದಿ ತೊಗೊಂಡಿದ್ದೀನಿ. ಒಂದು ತೊಗೊಳ್ಳಿ. ಸೊ ಆ ಒಂದು ಗೋಬಿಗೆ ನೀವು ನೋಡ್ಕೊಳ್ಳಿ ಎಷ್ಟು ಕ್ವಾಂಟಿಟಿ ಇದೆ ಗೋಬಿ, ಅದ್ರ ಮೇಲೆ ಈ ಎಲ್ಲ ಮಸಾಲ ಕ್ವಾಂಟಿಟಿಗಳು ಹಾಕ್ಕೊಳ್ಳಿ. ನೋಡಿ, ಫಸ್ಟು ಮಿಕ್ಸರ್ ಜಾರ್ಗೆ ನನಗೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸ್ಗಳು ಫಸ್ಟು ಒಂದು ಪೇಸ್ಟನ್ನು ಮಾಡ್ಕೋಬೇಕು. ಮೊದಲಿಗೆ ನಾನು ಹೇಳಿದಾಗೆ ಇದಕ್ಕೆ ಉಪ್ಪು, ಅರಿಶಿನ, ಒಂದು ಬಿಸಿನೀರಲ್ಲಿ ಒಂದು ಕುದಿ ತೊಗೊಳ್ಳಿ, ಅದನ್ನು ಸೈಡಲ್ಲಿ ಇಟ್ಕೊಳ್ಳಿ. ಆ ನಂತರ ಮಸಾಲೆಗೆ ಒಂದೇ ಒಂದು ನಾಟಿ ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ, ಖಾರಕ್ಕೆ ನಿಮ್ಗೆ ಎಷ್ಟು ಬೇಕು ನೋಡ್ಕೊಳ್ಳಿ ಅಷ್ಟು ಹಸಿಮೆಣಸಿಕಾಯಿ. ಇಲ್ಲಿ 1 ಟೀ ಸ್ಪೂನ್ ಆಗೋಷ್ಟು ಜೀರಿಗೆ ತೊಗೊಂಡಿದ್ದೀನಿ. ಸ್ಪೆಷಲಿ ನಾನು ಮಾಡುವಂಥ ಒಂದು ಈ ಡ್ರೈ ಗೋಬಿಗೆ ನಾನು ಯಾವಾಗಲೂ ಇಂಗ್ರೀಡಿಯೆಂಟ್ಸ್ಗಳು ಒಂದೇ ಥರ ಹಾಕಲ್ಲ, ಸ್ವಲ್ಪ ಡಿಫ್ರೆಂಟಾಗಿರಲಿ ಅಂತ ಹೇಳಿ ವೆರೈಟಿ ಬಳಸ್ತೀನಿ. ಸೊ ಇದು ಬಂದು ನಾನು ಮನೆಯಲ್ಲಿ ಚಿಕನ್ ಮಸಾಲ ಪೌಡ್ರ್ ಇರುತ್ತಲ್ಲ, ಸೊ ಚಿಕನ್ ಮಸಾಲ ಪೌಡ್ರ್ ಹಾಕ್ತೀನಿ. ಇದು ಹಾಕೋದ್ರಿಂದ ನಿಮಗೆ ಅಲ್ಟಿಮೇಟ್ ಆಗಿರುವಂಥ ಒಂದು ಫ್ಲೇವರ್ ಸಿಗುತ್ತೆ, ಜೊತೆಗೆ ಟೇಸ್ಟ್ ಕೂಡ ಸಿಗುತ್ತೆ. ಸೊ ಇದು ಹೋಮ್ ಮೇಡ್ ಚಿಕನ್ ಮಸಾಲ. ಸೊ ಅದು ನಾವು ನೋಡ್ಕೊಂಡು ಎಷ್ಟು ಬೇಕು ಕ್ವಾಂಟಿಟಿಗೆ ಅಷ್ಟು ತೊಗೊಂಡಿದ್ದೀನಿ. ಹಾಗೆಯೇ ಸೊಪ್ಪುಗಳಲ್ಲೆಲ್ಲ ಬಂದು ಪಾಲಕ್ ಸೊಪ್ಪನ್ನ ಲೈಟಾಗಿ ಬೇಯಿಸಿ ಇಟ್ಕೊಂಡಿದ್ದೀನಿ, ಪಾಲಕ್ ಸೊಪ್ಪು. ಹಾಗೆಯೇ ಇಲ್ಲಿ ಬಂದು ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಹಾಗೆ ಫ್ರೆಶ್ ಆಗಿರುವಂಥ ಕರಿಬೇವಿನ ಸೊಪ್ಪು. ಪುದೀನ, ಕೊತ್ತಂಬರಿ, ಕರಿಬೇವು, ಪಾಲಕ್ ಸೊಪ್ಪು, ಇದಿಷ್ಟು ಸೊಪ್ಪನ್ನು ಹಾಕ್ಕೊಡ್ತೀವಿ. ನೋಡಿ, ರುಚಿಗೆ ನಿಮಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಉಪ್ಪನ್ನು ಹಾಕ್ಕೊಳ್ಳಿ. ನೋಡಿ, ಮೊದಲಿಗೆ ಪೇಸ್ಟು ಅಂತ ನಾನು ಹೇಳಿದೆ, ಮೊದಲಿಗೆ ಪೇಸ್ಟ್ ಮಾಡ್ಕೊಂಬಿಡೋಣ. ನಾನು ಏನೇನು ತೊಗೊಂಡಿದ್ದೆ ಇಷ್ಟು ಇಂಗ್ರೀಡಿಯೆಂಟ್ಸ್ಗಳನ್ನ ಫಸ್ಟು ಮೊದಲಿಗೆ ಎಲ್ಲ ಸೇರಿಸ್ಕೊಳ್ಳೋಣ. ನೋಡಿ, ಖಾರಕ್ಕೆ ನಾವು ಹಸಿಮೆಣ್ಸಿಕಾಯಿ ಬಿಟ್ಟರೆ ಬೇರೆ ಏನೂ ಹಾಕ್ತಾಯಿಲ್ಲ, ಅದಕ್ಕೆ ನೋಡ್ಕೊಳ್ಳಿ ನಿಮ್ಮ ಖಾರಕ್ಕೆ ಎಷ್ಟು ಬೇಕು ನೀವು ಅಷ್ಟನ್ನು ಕೂಡ ಹಾಕ್ಕೋಬೋದು. ಜೊತೆಗೆ ತೊಗೊಂಡಿರುವಂಥ ಇಷ್ಟು ಜೀರಿಗೆ ಹಾಗೂ ಚಿಕನ್ ಮಸಾಲ. ಸೊ ಬಹಳನೇ ಒಂದು ಟೇಸ್ಟಿಯಾಗಿರುತ್ತೆ. ಹಾಗೆಯೇ ನಾನು ತೊಗೊಂಡಿದ್ದಂಥ ಈ ಪಾಲಕ್ ಸೊಪ್ಪು, ಹಾಗೆಯೇ ತೊಗೊಂಡಿದ್ದಂಥ ಪುದೀನ, ಕೊತ್ತಂಬರಿ ಹಾಗೂ ಕರಿಬೇವು ಬಹಳ ಟೇಸ್ಟಿಯಾಗಿರುತ್ತೆ. ನೋಡಿ, ಇದಕ್ಕೆ ಜಾಸ್ತಿ ನೀರೇ ಹಾಕಬಾರ್ದು. ನೀರು ಅಂದರೆ ನೋಡ್ಕೊಳ್ಳಿ, ನಿಮ್ಮ ಕೈಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಲೈಟಾಗಿ ನೀರನ್ನು ಹಾಕ್ಕೊಂಡು ಗಟ್ಟಿಯಾಗಿರುವಂಥ ಒಂದು ಪೇಸ್ಟನ್ನು ಮಾಡ್ಕೋಬೇಕು. ಜೊತೆಗೆ ಒಂದು ಅರ್ಧ ನಿಂಬೆಹಣ್ಣು ರಸನೂ ಕೂಡ ಸೇರಿಸ್ಕೊಳ್ಳಿ. ನೋಡಿ, ಈಗ ಇದಿಷ್ಟನ್ನು ಹಾಕ್ಕೊಂಡು ಫಸ್ಟು ನಾನು ಪೇಸ್ಟನ್ನು ಮಾಡ್ಕೊಂಬರ್ತೀನಿ. ಮೊದಲಿಗೆ ಇದನ್ನು ಪೇಸ್ಟ್ ಮಾಡ್ಕೊಂಬಿಡೋಣ. ನೋಡಿ, ಇಷ್ಟು ಗಟ್ಟಿಗೆ ಪೇಸ್ಟನ್ನು ಮಾಡ್ಕೊಂಡಿದ್ದೀನಿ. ಸೊ ಲೈಟಾಗಿ, ತುಂಬ ಫೈನ್ ಪೇಸ್ಟ್ ಮಾಡ್ಕೋಬೇಡಿ, ಹಾಗಂದು ತುಂಬ ತರಿನೂ ಇರಬಾರ್ದು, ಸ್ವಲ್ಪ ಆ್ಯಾವ್ರೇಜಲ್ಲಿ ನೋಡ್ಕೊಂಡಿರಿ. ನೋಡಿ, ನಾನು ಬೇವಾಗಲೂ ಸ್ವಲ್ಪ ಉಪ್ಪನ್ನು ಹಾಕಿದ್ದೆ, ಈಗಲೂ ನೋಡ್ಕೊಂಡು ನಿಮ್ಗೆ ಎಷ್ಟು ಬೇಕು ರುಚಿಗೆ ಅಷ್ಟು ಉಪ್ಪನ್ನು ಸೇರಿಸ್ಕೊಳ್ಳಿ. ನೋಡಿ, ಉಪ್ಪನ್ನು ಸೇರಿಸ್ಕೊಂಡಾದಮೇಲೆ ನಾನಿಲ್ಲಿ ಎಷ್ಟಿದೆ ಗೋಬಿ ಅಷ್ಟು ನೋಡಿಕೊಂಡು ಅದಕ್ಕೆ ತಕ್ಕಂಗೆ ಕೋಟಿಂಗ್ ಆಗಬೇಕು. ಅಷ್ಟಕ್ಕೆ 2 ಟೀ ಸ್ಪೂನ್ ಆಗುವಷ್ಟು ಮೈದಾ ತೊಗೊಂಡಿದ್ದೀನಿ, 2 ಟೀ ಸ್ಪೂನ್ ಆಗುವಷ್ಟು ಕಾರ್ನ್ಫ್ಲೋರನ್ನು ತೊಗೊಂಡಿದ್ದೀನಿ. ಸೊ ಈ ಕಾರ್ನ್ಫ್ಲೋರು ಅಷ್ಟೇ ನಿಮಗೆ ನೋಡ್ಕೊಳ್ಳಿ, ಎರಡೂ ಈಕ್ವಲ್ ಕ್ವಾಂಟಿಟಿನಲ್ಲಿ ಇರಬೇಕು. ಹಾಗೆಯೇ ಜೊತೆಗೆ ನಾನಿಲ್ಲಿ ಬಿಳಿ ಎಳ್ಳು, ಸೊ ಅದನ್ನು ಒಂದು ಅರ್ಧ ಟೀ ಸ್ಪೂನ್ ಸೇರಿಸ್ಕೊತಾ ಇದ್ದೀನಿ. ಸೊ ಇದಿಷ್ಟನ್ನು ಹಾಕ್ಕೊಂಡು ಫಸ್ಟು ನಾವು ಒಂದು ಪೇಸ್ಟ್ನ ರೆಡಿ ಮಾಡ್ಕೊಂಡ್ಬಿಡೋಣ. ಬಹಳ ಚೆನ್ನಾಗಿರುತ್ತೆ. ಆ ಫ್ಲೇವರ್ ವೈಸ್ ಬಂದು ನಿಮಗೆ ತಿಂತಾಯಿದ್ರೆ ಅಷ್ಟು ಅರೋಮ ಕೈಯಲ್ಲೇ ಇರುತ್ತೆ. ನೋಡಿ, ಈ ಥರ ನೀರೇನು ಹಾಕೋದು ಬೇಡ, ಜಸ್ಟು ನೀವು ಆ ಒಂದು ಇದರಲ್ಲೇ ನೀಟಾಗಿ ಕವರ್ ಆಗುತ್ತೆ. ನೋಡಿ, ಇಷ್ಟಾದರೆ ಸಾಕು. ನಿಮಗೆ ತುಂಬ ತೆಳ್ಳು ಮಾಡ್ಕೊಂಬಿಟ್ರೆ ಜಾಸ್ತಿ ಮೈದಾ ಹಿಟ್ಟಿಡುತ್ತೆ, ಆ ಥರ ಮಾಡ್ಕೋಬೇಡಿ, ಲೈಟಾಗಿ ಹಾಕ್ಕೊಡಿ. ನೋಡಿ, ಈಗ ಪೇಸ್ಟ್ ರೆಡಿಯಾಗಿದೆ. ಈ ಪೇಸ್ಟನ್ನು ನೀವು ಬೇಕಾದ್ರೆ ಟೇಸ್ಟ್ ಮಾಡಿ ನೋಡ್ಬೋದು. ಖಾರ ಬೇಕು ಅಂದರೆ ಖಾರ, ಸ್ವಲ್ಪ ಲೈಟಾಗಿ ಸಪ್ಪೆ ಆಯಿತು ಅಂದರೆ ಸ್ವಲ್ಪ ಉಪ್ಪನ್ನು ಕೂಡ ಸೇರಿಸ್ಕೋಬೋದು. ನೀಟಾಗಿ ಈ ಥರ ಒಂದು ಸಲ ಮಿಕ್ಸನ್ನು ಮಾಡಿಕೊಂಡು ಈಗ ನಾವೇನು ಜಸ್ಟು ಬೇಯಿಸಿಟ್ಕೊಂಡಿದ್ವಿ, ಅಂದರೆ ಕ್ಲೀನ್ ಮಾಡಿ ಇಟ್ಕೊಂಡಿದ್ವಿ ಈ ಗೋಬಿನ. ನೋಡಿ, ಈ ಥರ ಮೈದಾ ಹಿಟ್ಟು ಏನು ಕಾರ್ನ್ಫ್ಲೋರ್ ಮಿಕ್ಸರು ಈ ಮಸಾಲೆಗೆ ಜಸ್ಟ್ ಈ ಥರ ಮಾಡ್ಕೊಳ್ಳಿ. ನೀಟಾಗಿ ಕೋಟ್ ಆದರೆ ಸಾಕು ನಮಗೆ. ತುಂಬ ತೆಳ್ಳಗಾಗ್ಬಿಟ್ರೆ ಕೋಟ್ ಆಗಲ್ಲ, ಮಸಾಲೆ ಎಲ್ಲ ಬಿಟ್ಕೊಂಡ್ಬಿಡುತ್ತೆ ಎಣ್ಣೆಯಲ್ಲಿ. ಇಷ್ಟು ಬೇಕೇ ಬೇಕು. ಈಗ ನಾನೇನು ತೋರಿಸಿದ್ದೀನಿ ಇದಿಷ್ಟು. ಸೊ ಬಹಳ ಚೆನ್ನಾಗಿರುತ್ತೆ. ಕಲಿಸ್ತಾ ಇದ್ದರೆ ಮಸಾಲೆನೇ ಒಂಥರ ಅಷ್ಟು ಘಮವಾಗಿದೆ ಸೀರಿಯಸ್ಲಿ. ಸೊ ನೀವು ಕೂಡ ಟ್ರೈ ಮಾಡಲೇಬೇಕು ಈ ಒಂದು ರೆಸಿಪಿನ. ಈ ಒಂದು ಚಳಿ ಚಳಿಗೆ ಹೊರಗಡೆ ಹೋಗಿ ಗೋಬಿ ಎಲ್ಲ ತಿನ್ನೋದಕ್ಕಿಂತ ಈ ಥರ ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್ಗಳನ್ನ ಹಾಕ್ಕೊಂಡು ಮನೆಯಲ್ಲೇ ತಿಂದರೆ ಬಹಳ ಹೆಲ್ದಿಯಾಗೂ ಇರುತ್ತೆ, ಮತ್ತು ಟೇಸ್ಟಿಯಾಗೂ ಇರುತ್ತೆ, ಗೋಬಿ ತಿಂಡಿ ಅನ್ನೋ ಫೀಲ್ ಕೂಡ ಇರುತ್ತೆ. ಸೊ ಅದಕ್ಕೇನು ಹೊರಗಡೆನೇ ತಿನ್ನಬೇಕು ಅಂತ ಏನು ಅವಶ್ಯಕತೆ ಇಲ್ಲ. ಸೊ ಮನೆಯಲ್ಲೇ ಒಂದು 20 ನಿಮಿಷದಲ್ಲಿ ರೆಡಿ ಆಗುತ್ತೆ. ನಾನು ಅದಂತೂ ಹೇಳ್ತೀನಿ ನಿಮಗೆ. ಎಲ್ಲರ ಮನೆಯಲ್ಲೂ ಸೊಪ್ಪು ಹಸಿಮೆಣ್ಸಿಕಾಯಿಗಳಂತೂ ಇದ್ದೇ ಇರುತ್ತೆ. ಸೊ ನೋಡಿ, ಈಗ ಈ ಥರ ನೀಟಾಗಿ ಕೋಟಾಗಿದೆ, ಕಾಣಿಸ್ತಾ ಇರ್ಬೇಕು ನಿಮ್ಗೆ, ಎಲ್ಲೂ ಕೋಟ್ ಬಿಟ್ಟಿಲ್ಲ, ಇಷ್ಟು ತಿಕ್ಕಾಗಿರಬೇಕು. ಸೊ ಈಗ ಇದನ್ನು ನಾವೇನು ತಡ ಏನು ಮಾಡೋದು ಬೇಡ ಅಥವಾ ಮ್ಯಾರಿನೇಷನ್ ಏನು ಮಾಡೋದು ಬೇಡ, ಡೈರೆಕ್ಟಾಗಿ ಡೀಪ್ ಫ್ರೈ ಮಾಡ್ಕೊಳ್ಳೋಣ. ಚೆನ್ನಾಗಿ ನಾನು ಕಲಸಿಟ್ಕೊಂಡಿದ್ನಲ್ಲ, ಸೊ ನಿಮಗೆ ವೀಡಿಯೋನಲ್ಲಿ ಏನು ಕಲರ್ ಕಾಣ್ತಾ ಇದೆ, ಸೊ ನ್ಯಾಚುರಲಾಗೂ ಕೂಡ ಇದೇ ಕಲರ್ ಇದೆ. ಅದಕ್ಕೋಸ್ಕರ ನಾನು ಸೊಪ್ಪುಗಳನ್ನು ಯೂಸ್ ಮಾಡಿರೋದು. ಅದಕ್ಕೆ ನೀವು ಇದೇ ಥರ ಮಾಡಿಕೊಂಡ್ರೆ, ನಾನು ಯಾವುದೇ ರೀತಿ ಫುಡ್ ಕಲರನ್ನು ಯೂಸ್ ಮಾಡಿಲ್ಲ, ನ್ಯಾಚುರಲ್ ಕಲರೇ. ಎಣ್ಣೆ ಕಾದಿದೆ ನೋಡಿ. ಈ ಕಾದಿರುವಂಥ ಎಣ್ಣೆಗೆ ನಿಮಗೆ ಎಷ್ಟು ಫಸ್ಟ್ ಬ್ಯಾಚ್ಗಾಗುತ್ತೋ ಅಷ್ಟು ಫಸ್ಟ್ ಬ್ಯಾಚ್ಗೆ ಒಂದೊಂದನ್ನೇ ಹಾಕ್ಕೊಳ್ಳಿ. ನೋಡಿ, ಇದು ಚೆನ್ನಾಗಿ ಎಣ್ಣೆ ಕಾದಿರಬೇಕು. ಕಾದಿಲ್ಲ ಅಂದರೆ ನಿಮಗೆ ಗೋಬಿ ಕ್ರಿಸ್ಪಾಗಿ ಬರೋದಿಲ್ಲ, ಹೇಳ್ತಾ ಇದ್ದೀನಿ. ಸೊ ಅದಕ್ಕೆ ಚೆನ್ನಾಗಿ ಕಾದಿರುವಂಥ ಎಣ್ಣೆಗೆ ಒಂದೊಂದೇ ಪೀಸ್ಗಳು ಹಾಕೊಳ್ಳಿ ನೀಟಾಗಿ. ಇದು ಎರಡೂ ಸೈಡು ಗೋಲ್ಡನ್ ಬ್ರೌನ್ ಆಗುತ್ತೆ, ನಿಮ್ಗೆ ಗೊತ್ತಾಗುತ್ತೆ ಅದು ಬೇಯುವಾಗ ನೀಟಾಗಿ. ನೋಡಿ, ಈ ಥರ ನಾನು ಹಾಕೋತೀನಿ.
ನೋಡಿ, ಈ ಥರ ಫಸ್ಟ್ ಬ್ಯಾಚ್ಗೆ ನಾನು ಇಷ್ಟು ಹಿಡ್ಸಿದೆ. ಸೊ ಇದು ಹಾಕ್ಕೊಂಡಿದ್ದೀನಿ. ಸೊ ನಿಮಗೆ ನೋಡ್ಕೊಳ್ಳಿ, ಗೊತ್ತಾಗತ್ತೆ ನಿಮಗೆ ಎಷ್ಟು ಹಾಕೋಬೇಕು ಅಂತ. ಸೊ ಈಗ ನೀಟಾಗಿ ಇದು ಮೀಡಿಯಮ್ ಟು ಹೈ ಫ್ಲೇಮಲ್ಲೇ ಇಟ್ಕೊಳ್ಳಿ, ಲೋ ಫ್ಲೇಮಲ್ಲೆಲ್ಲ ಇಟ್ಕೋಬೇಡಿ. ಇದನ್ನು ಹೈ ಫ್ಲೇಮಲ್ಲಿ ಇಟ್ಕೊಂಡ್ರೆ ಫ್ರೈ ಮಾಡ್ಕೋಬೇಕು. ಯಾಕೆ ಹೈ ಫ್ಲೇಮಲ್ಲಿ ಅಂದರೆ ಅದು ಗೋಬಿ ಆಗಿರೋದ್ರಿಂದ ನೀವು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡ್ರೆ ಎಣ್ಣೆ ಜಾಸ್ತಿ ಹೀರುತ್ತೆ, ಜೊತೆಗೆ ತುಂಬ ಸಾಫ್ಟ್ ಆಗಿಬಿಡುತ್ತೆ, ಕ್ರಿಸ್ಪಾಗಿ ಸಿಗೋಲ್ಲ. ಸೊ ಅದಕ್ಕೇ ಹೈ ಫ್ಲೇಮಲ್ಲೇ ಇಟ್ಕೊಂಡು ಎರಡು ಕಡೆಯಲ್ಲೂ ಒಂದು 5ರಿಂದ 6 ಸೆಕೆಂಡ್ ಆಗುತ್ತೆ ಅಷ್ಟೇ ಫ್ರೈ ಆಗೋದು. ಸೊ ಈಗ ಹೈ ಫ್ಲೇಮಲ್ಲಿ ಇಟ್ಕೊಂಡು ನಾನು ಫ್ರೈ ಮಾಡಿಕೊಂಡು ನಿಮಗೆ ತೋರಿಸ್ತೀನಿ. ನೋಡಿ, ಈಗ ಚೆನ್ನಾಗಿ ಕ್ರಿಸ್ಪಾಗಿದೆ. ಅದು ಕ್ರಿಸ್ಪಾಗಿದ್ದ ತಕ್ಷಣ ನೋಡಿ ಬಬಲ್ಸ್ ಎಲ್ಲ ಕಮ್ಮಿ ಆಗಿಬಿಡುತ್ತೆ, ಅಂದರೆ ಪರ್ಫೆಕ್ಟಾಗಿ ಕ್ರಿಸ್ಪಾಗಿದೆ ಅಂತ. ಸೊ ಇದು ಕ್ರಿಸ್ಪ್ ಆಗಿದೆ ನೋಡಿ, ಇಷ್ಟು ಗೋಲ್ಡನ್ ಬ್ರೌನ್ ಬರುತ್ತೆ, ನಿಮ್ಗೆ ಅದು ಕಾಣಿಸುತ್ತೆ ನೀಟಾಗೇ. ಸೊ ನಾನೊಂದು ಟಿಶ್ಯೂ ಪೇಪರ್ ಮೇಲೆ ಇಟ್ಕೊಂಡು ಅದನ್ನೆಲ್ಲ ಟ್ರಾನ್ಸ್ಫರ್ ಮಾಡ್ಕೋತೀನಿ. ಸೊ ಇದೇ ಥರನೇ ಸೆಕೆಂಡ್ ಬ್ಯಾಚ್ ಕೂಡ ಮಾಡ್ಕೊಳ್ಳಿ. ತಿಂತಾಯಿದ್ರೆ ನೀವು ಎಷ್ಟು ಮಾಡ್ತಾಯಿದ್ರೂ ನಿಮಗೆ ಗೊತ್ತಾಗಲ್ಲ, ಪ್ಲೇಟ್ಸು ಖಾಲಿ ಆಗ್ತಾ ಇರುತ್ತೆ. ಸೊ ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ, ಅದರಲ್ಲೂ ಸ್ವಲ್ಪ ಈಗ ಮಾನ್ಸೂನ್ ಲೈಟಾಗಿ ವೆದರ್ ಕೂಡ ಕೋಲ್ಡಾಗಿದೆ. ಸೊ ಇದ್ರ ಒಟ್ಟಿಗೆ ತಿಂತಾಯಿದ್ರೆ ಮಜಾನೇ ಬೇರೆ. ಸ್ನ್ಯಾಕ್ಸ್ ಆದರೂ ತಿನ್ನಿ, ಯಾವಾಗ ಬೇಕಾದ್ರೂ ತಿನ್ಬೋದು. ಇದೇನು ಅದೇ ಇದು ಅಂತ ಏನು ಟೈಮಿಂಗ್ಸ್ ಇಲ್ಲ. ನೋಡಿ, ಒಂದೇ ಒಂದು ಚೂರು ಮಸಾಲೆನೂ ಬಿಟ್ಟಿಲ್ಲ ಎಲ್ಲೂ ಕೂಡ, ಹಾಗೆಯೇ ಎಣ್ಣೆ ಕೂಡ ನೀಟಾಗಿದೆ. ಸೊ ಇದೇ ರೀತಿಯಲ್ಲೇ ನಾನು ಸೆಕೆಂಡ್ ಬ್ಯಾಚ್ ಕೂಡ ಹಾಕ್ಕೊಂಡು ಫ್ರೈ ಮಾಡಿ ನೋಡಿ, ಈಗ ನೀಟಾಗಿ ನಾನು ಸರ್ವ್ ಮಾಡ್ಕೊಂಡಿದ್ದೀನಿ. ಜಾಸ್ತಿ ನಿಮಗೆ ಕಾಣಿಸ್ತಾ ಇರಬೇಕು, ಎಣ್ಣೆ ಕೂಡ ಎಲ್ಲೂ ಜಾಸ್ತಿ ಹೀರಲ್ಲ ಇದು. ಸೊ ನಾವು ಏನು ಕ್ವಾಂಟಿಟಿನಲ್ಲಿ ಎಣ್ಣೆ ಹಾಕಿರ್ತೀವಿ ಅಷ್ಟೇ ಇರುತ್ತೆ. ಜಾಸ್ತಿ ಡೀಪ್ ಫ್ರೈ ಅಂತ ಅಂದ್ಕೊಂಡ್ರು ಕೂಡ ನಿಮಗೆ ಅದು ತಿನ್ನುವಾಗ ಆಯಿಲಿ ಆಯಿಲಿ ಅಂತ ಫೀಲ್ ಆಗೋದೇ ಇಲ್ಲ. ಯಾಕೆಂದರೆ ನಾವು ಹೋಮ್ ಇಂಗ್ರೀಡಿಯೆಂಟ್ಸ್ ಹಾಕಿರೋದ್ರಿಂದ, ಜೊತೆಗೆ ಬೇಗ ಗಟ್ಟಿಗೆ ಹಾಕಿರೋದ್ರಿಂದ ಆ ಥರ ಎಲ್ಲ ಬೇರೆ ಥರ ತುಂಬ ಆಯಿಲಿ ಡಿಪ್ ಅಂತ ತಿಂತಾ ಇರುವಾಗ ನಿಮ್ಗೆ ಅನ್ಸಲ್ಲ. ಲೈಟಾಗಿರುತ್ತೆ, ಮೈಲ್ಡಾಗಿರುತ್ತೆ, ತಿಂತಾರೆ ಟೇಸ್ಟಿಯಾಗಿರುತ್ತೆ. ಸೊ ಇದಕ್ಕೆ ನೀವು ಯಾವುದೇ ರೀತಿಯಾದಂಥ ಸಾಸ್ ಗೀಸ್ ಎಲ್ಲ ಏನೂ ನೆಸೆಸಿಟಿ ಇರೋದಿಲ್ಲ. ಸೊ ನನಗೆ ಏನು ಹಾಕಿದ್ದೀನಿ ಆನಿಯನ್ನು, ಇದು ಒಟ್ಟಿಗೆ ತಿಂತಾ ಇದ್ರೆ ಇದ್ರ ಮಜಾನೇ ಬೇರೆ ಇರುತ್ತೆ. ಸೊ ನೋಡಿ, ಒಂದು ಮೀಡಿಯಮಲ್ಲಿ ಮಾಡಿದ್ರೆ ಇಷ್ಟೊಂದಾಯಿತು, ಸುಮಾರು 2 ಪ್ಲೇಟ್ ಗೋಬಿ ಎಷ್ಟಾಗಿದೆ. ಇನ್ನು ನಾವು ಸ್ವಲ್ಪ ಲಾರ್ಜ್ ಸೈಜ್ ತೊಗೊಂಡು ಮಾಡಿದ್ರೆ ಇಡೀ ಮನೆ ಮಂದಿಯೆಲ್ಲ ಆರಾಮ್ಸೆಯಾಗಿ ಈವ್ನಿಂಗ್ ಸ್ನ್ಯಾಕ್ಸಾಗಿ ನಾವು ತೊಗೋಬೋದು. ಸೊ ಒಂದೇ ಥರ gobi manchurian, gobi manchurian, variety of chilli gobi ಎಲ್ಲ ಟೇಸ್ಟ್ ಮಾಡಿರ್ತೀವಿ. ಬಟ್ ನಾನು ತೋರಿಸಿರುವಂಥ ಮನೇಲಿರುವಂಥ ಇಂಗ್ರೀಡಿಯೆಂಟ್ಸ್ಗಳನ್ನ ಹಾಕ್ಕೊಂಡು ಸಿಂಪಲಾಗಿ ಈ ಥರ ಒಂದು ಸಲ ಟ್ರೈ ಮಾಡಿ ತೋರಿಸಿದ್ದೀನಿ. ಸೊ ನೀವು ಕೂಡ ಟ್ರೈ ಮಾಡಿ, ಸ್ವಲ್ಪ ಕ್ವಾಂಟಿಟಿನಲ್ಲಿ ಇಷ್ಟ ಆಯಿತು ಅಂದರೆ ಬೇಕಾದ್ರೆ ಜಾಸ್ತಿ ಕ್ವಾಂಟಿಟಿನಲ್ಲಿ ಮಾಡ್ಕೋಬೋದು. ಸೊ ನೋಡಿದ್ರಲ್ಲ, ಇವತ್ತು ನಾನು ತೋರಿಸಿರುವಂಥ ಹೋಮ್ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಕೊಂಡು ಗ್ರೀನ್ ಕಲರಲ್ಲಿ ಡ್ರೈ ಗೋಬಿ ಹೇಗೆ ಮಾಡೋದು ಅಂತ ನೋಡ್ಕೊಂಡ್ರಲ್ಲ. ಸೊ ನೀವು ಕೂಡ ಮನೆಯಲ್ಲಿ ಮಾಡಿ ತಿನ್ನಿ, ಹೇಗಿತ್ತು ಅಂತ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ. ಮತ್ತೊಂದು ರೆಸಿಪಿಯೊಂದಿಗೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಯಾರು ನನ್ನ ವೀಡಿಯೋಸ್ನೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಸಪೋರ್ಟ್ ಮಾಡಿ. ಮತ್ತೊಂದು ರೆಸಿಪಿಯೊಂದಿಗೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. Until then, take care, bye bye.